ನೋಡ್ತಾ ಇರ್ಬೋದು ಕೈ ಬೆರಳು ಕೂಡ ಎಷ್ಟು ಚೆನ್ನಾಗಿ ಕಲರ್ ಆಗಿರುವಂಥದ್ದು. ಹಾಗಾದರೆ ನಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಇದ್ದರೆ ಈ ಥರ ಇರುವಂಥದ್ದು ಹೇರ್ ಪ್ಯಾಕ್ ನೀವು ಕೂಡ ಯೂಸ್ ಮಾಡ್ಬೋದು ವೀಕ್ಷಕರೇ. ಸೆಕೆಂಡ್ ಒಳಗಡೆ ನಿಮ್ಮ ತಲೆ ಕೂಡ ಕೂದಲು ತುಂಬಾ ಚೆನ್ನಾಗಿ ಕಲರ್ ಆಗುತ್ತೆ. ಹಾಗಾದರೆ ನೀವು ಕೂಡ ಯೂಸ್ ಮಾಡ್ಬೋದು ವೀಕ್ಷಕರೇ. ಬನ್ನಿ ಸ್ನೇಹಿತರೆ, ಬನ್ನಿ ವೀಕ್ಷಕರೇ, ಇವತ್ತು welcome back to your my channel. ಇವತ್ತು ನಿಮಗಾಗಿ ಹೇರ್ ಪ್ಯಾಕ್ ಯಾವುದರಿಂದ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಂಡು ಬರ್ತೀನಿ. ಖಂಡಿತವಾಗಿ ನೀವು ಕೂಡ ಯೂಸ್ ಮಾಡಿ ನೋಡ್ಬೋದು. ನಾನು ಇವಾಗ ಟೂ ರುಪೀಸ್ ನೆಸ್ಕೆಫೆ ಕಾಫಿ ತೊಗೊಂಡು ಮಾಡಿರೋಂಥದ್ದು ಇವತ್ತಿನ ಹೇರ್ ಪ್ಯಾಕ್ ನೋಡಿ, ತುಂಬಾ ಚೆನ್ನಾಗಿ ಕಲರ್ ಬಂದಿರೋದು. ಹಾಗಾದರೆ ನೀವು ಕೂಡ ಯೂಸ್ ಮಾಡ್ಬೋದು. ಮನೇಲಿದ್ದರೆ ಖಂಡಿತವಾಗಿ ಈ ಥರ ಇರುವಂಥ ಹೇರ್ ಪ್ಯಾಕ್ ರೆಡಿ ಮಾಡಿ ಸಣ್ಣ ಮಕ್ಕಳಲ್ಲಿ, ಏಜ್ ಆದವರಲ್ಲಿ, ವಯಸ್ಸಾದವರಲ್ಲಿ ಎಲ್ಲರೂ ಕೂಡ ಯೂಸ್ ಮಾಡುವಂಥ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ಅನ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥ ಹೇರ್ ಪ್ಯಾಕ್ ಅನ್ಬೋದು. ಹಾಗಾದರೆ ನಮ್ಮ ಬಿಳಿ ಕೂದಲಿಗೆ ಕಲರ್ ಮಾಡುವಂಥ ಇವತ್ತಿನ ಹೇರ್ ಪ್ಯಾಕು ಖಂಡಿತವಾಗಿ ನೋಡಿಕೊಂಡು ಹೋಗಿ. ಯಾರಿಗಾದರೂ ಇಷ್ಟ ಆದರೆ ಖಂಡಿತವಾಗಿ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಕೂಡ ಅಂತ ನಾನು ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಖಂಡಿತವಾಗಿ ತೋರಿಸ್ತಾ ಇರುವಂಥದ್ದು ಈ ಹೇರ್ ಪ್ಯಾಕ್. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ, ಮತ್ತೆ ತಡ ಮಾಡದೆ ಇವತ್ತಿನ ನ್ಯಾಚುರಲ್ ಆಗಿರುವಂಥ ಕಪ್ಪು ಬಣ್ಣಕ್ಕೆ ತಿರುಗುವಂಥ ಹೇರ್ ಪ್ಯಾಕು, ಈ ಹೇರ್ ಪ್ಯಾಕ್ ಮಾಡುವಂಥ ಪರ್ಫೆಕ್ಟ್ ವಿಧಾನ ನೀವು ಕೂಡ ನೋಡ್ಕೊಂಡು ಹೋದರೆ, ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋದರೆ ನಿಮಗೆ ಅರ್ಥ ಆಗುತ್ತೆ. ಯೂಸ್ ಮಾಡೋದಕ್ಕೆ ತುಂಬಾ ಸಲೀಸಾಗುತ್ತೆ. ಹಾಗಾಗಿ ಮನೇಲಿರುವಂಥದ್ದೇ ನಾವು ಎಲ್ಲನೂ ಕೂಡ ಯೂಸ್ ಮಾಡುವಂಥದ್ದು ಈ ಮೆಹಂದಿಗೆ. ಹಾಗಾದರೆ ನ್ಯಾಚುರಲಾಗಿ ಕಲರ್ ಬೇಕಂದರೆ ಖಂಡಿತವಾಗಿ ಈ ಥರ ಕೂಡ ಹೇರ್ ಪ್ಯಾಕ್ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಮತ್ತು ಮಾಡುವಂಥ ವಿಧಾನ ಕೂಡ ನೋಡಿ. ಇವಾಗ ವೀಕ್ಷಕರು, ನಾನು ಮಾಡುವಂಥದ್ದಕ್ಕಾಗಿ ಫಸ್ಟಿಗೆ ಕಬ್ಬಿಣದ ಕಡಾಯಿ, ಕಬ್ಬಿಣದ ತವ, ನಿಮ್ಮ ಹತ್ರ ಯಾವುದೇ ಮನೆಯಲ್ಲಿರುವಂಥದ್ದಿದ್ದರೆ ಅದು ಖಂಡಿತವಾಗಿ ಯೂಸ್ ಮಾಡಲೇಬೇಕು. ಯಾಕಂದರೆ ನಾವು ಇದು ಕಬ್ಬಿಣದಲ್ಲಿ ಮಾಡೋದ್ರಿಂದ ನಮಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುವಂಥದ್ದು. ಹಾಗಾಗಿ ನಾನು ಕಬ್ಬಿಣದ ಕಡಾಯಿ ತೊಗೊಂಡಿದ್ದೀನಿ. ಇವಾಗ ಕಬ್ಬಿಣದ ಕಡಾಯಿ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ಬಿಸಿ ಮಾಡೋಕ್ಕೆ. ಆಮೇಲೆ ಅದಕ್ಕೆ ಅರ್ಧ ಲೋಟದಷ್ಟು ನೀರು ಸೇರಿಸ್ತಾ ಇರುವಂಥದ್ದು. ನಾನು ಜಾಸ್ತಿ ನಮ್ಮ ತಲೆಯಲ್ಲಿ ಜಾಸ್ತಿ ಕೂದಲಿದ್ದರೆ ಸ್ವಲ್ಪ ಮೆಹಂದಿ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಇವಾಗ ನೋಡಿ, ನಾನು ನೀರು ಹಾಕಿದ್ದೆ. ನೀರಿನ ಜೊತೆಗೆ ನಾನು ಇವಾಗ ಒಣಗಿ ಹೋಗಿರುವಂಥ ಕರಿಬೇವಿನ ದಳ ನೋಡಿ ಈ ಥರ ಒಣಗಿಸ್ಕೊಂಡು ತೊಗೊಂಡಿರ್ಬೇಕು. ಯಾಕಂದರೆ ಫ್ರೆಶ್ ಆಗಿರುವಂಥ ತೊಗೋಬಾರ್ದು, ಸ್ವಲ್ಪ ಒಣಗಿರೋದು ತೊಗೊಂಡ್ರೆ ಅದು ನಮಗೆ ಸ್ವಲ್ಪ ಜಾಸ್ತಿ ಒಳ್ಳೆ ರಿಸಲ್ಟ್ ಸಿಗುವಂಥದ್ದು. ಆಮೇಲೆ ಸ್ವಲ್ಪ ಕರಿಬೇವು ಈ ರೀತಿ ಚೂರು ಚೂರಾಗಿ ಮಾಡಿ ಹಾಕಿದ್ದೀನಿ. ಅದರ ಜೊತೆಗೆ ಸ್ನೇಹಿತರೆ, ನಾನು ಮೆಹಂದಿ ಎಲೆ ಕೂಡ ಈ ರೀತಿ ಒಣಗಿಸ್ಕೊಂಡು ತೊಗೊಂಡಿಟ್ಕೊಳ್ತೀನಿ. ಬೇಕಾದಾಗ ನನಗೆ ಯೂಸ್ ಮಾಡೋದಕ್ಕೆ ತುಂಬಾ ಸಲೀಸಾಗುತ್ತೆ. ಇವಾಗ ಮೆಹಂದಿ ಎಲೆ ಕೂಡ ಚೂರು ಚೂರಾಗಿ ಮಾಡಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಟೀ ಪುಡಿ ಕೂಡ ಹಾಕಬೇಕು. ಇವೆಲ್ಲನೂ ಕೂಡ ನಮ್ಮ ಕೂದಲಿಗೆ ಒಂದು ಕಲರ್ ನ್ಯಾಚುರಲಾಗಿ ಕಲರ್ ಕೊಡುವಂಥದ್ದು. ನಾವು ಯಾವುದೇ ಕೆಮಿಕಲ್ಗಳನ್ನು ಬಳಸುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ಇವಾಗ ನೋಡಿ, ನಾನು ಎಲ್ಲ ಕೂಡ ಹಾಕಿದ್ದೀನಿ. ಒಂದೆರಡು ಸೆಕೆಂಡ್ ಕುದಿ ಬರಲಿ. ಕುದೀತಾ ಇರುವಾಗ ಇದಕ್ಕೆ ನಾನು ಒಂದು ಟೂ ರುಪೀಸ್ ನೆಸ್ಕೆಫೆ ಕಾಫಿ ಪುಡಿ ಕೂಡ ಹಾಕ್ತೀನಿ. ಅದಕ್ಕಿಂತ ಮುಂಚೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿರುವಂಥದ್ದು ನೋಡಿ. ಈ ಥರ ಕಬ್ಬಿಣದ ಬಾಣಲೆಯಲ್ಲಿ ಕುದಿಸ್ತೀವಿ ಅಲ್ವಾ, ಆವಾಗ ಕಬ್ಬಿಣದ ಅಂಶ ಮೆಹಂದಿ ನೀರಲ್ಲೆಲ್ಲ ಕೂಡ ಬಿಟ್ಕೊಳ್ಳುವಂಥದ್ದು.
ಇವಾಗ ನೆಸ್ಕೆಫೆ ಕಾಫಿ ಪುಡಿ ತೊಗೊಂಡಿದ್ದೀನಿ. ಇದರಿಂದ ಕೂಡ ನಮ್ಮ ಕೂದಲಿಗೆ ಕಪ್ಪು ಬಣ್ಣ ಮಾಡುವಂಥ ಒಂದು ಸ್ಟ್ರಾಂಗ್ ಶಕ್ತಿ ಇರುವಂಥದ್ದು. ಹಾಗಾಗಿ ಖಂಡಿತವಾಗಿ ಟೂ ರುಪೀಸ್ ಇರುವಂಥ ನೆಸ್ಕೆಫೆ ಕಾಫಿ ಪುಡಿ ಖಂಡಿತವಾಗಿ ಬಳಸಿ. ಇವಾಗ ನೋಡಿ, ಅದು ಕೂಡ ಹಾಕಿದ್ದೀನಲ್ವ, ಚೆನ್ನಾಗಿ ಕುದಿಸ್ಬೇಕು. ಒಂದೆರಡು ಸೆಕೆಂಡ್ ಕುದೀಲಿ. ಅಲ್ಲಿ ನೋಡಿ, ಅರ್ಧ ಲೋಟದಷ್ಟು ನೀರು ಇನ್ನೊಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಗಬೇಕು. ನಾನು ಅಷ್ಟರ ತನಕ ಚೆನ್ನಾಗಿ ಕುದಿಸ್ತಾನೇ ಇದ್ದೀನಿ. ಆಮೇಲೆ ಅದಕ್ಕೆ ಒಂದು ಮೂರು ಲವಂಗ ಕೂಡ ಹಾಕಬೇಕು. ಲವಂಗ ಹಾಕೋದ್ರಿಂದ ನಮ್ಮ ಕೂದಲಿಗೆ ಏನೆಲ್ಲ ಸಮಸ್ಯೆಗಳಿರುತ್ತಲ್ಲ ಅದೆಲ್ಲ ಕೂಡ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಕೂದಲು ಗ್ರೋತ್ ಆಗೋದಕ್ಕೆ ಕೂಡ ಚಾನ್ಸಸ್ ಜಾಸ್ತಿ ಆಗುತ್ತೆ. ನೋಡಿ, ಇವಾಗ ಕಲರ್ ತುಂಬಾ ಚೆನ್ನಾಗಿ ಬಂದಿರುವಂಥದ್ದು. ಇವಾಗ ಏನು ಮಾಡೋಣ ಅಂದರೆ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿ ನಾನು ಇವಾಗ ಏನು ಮಾಡ್ತೀನಂತ ಹೇಳ್ಕೊಡ್ತೀನಿ ಬನ್ನಿ ನಿಮಗೆ. ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ನಾನು ಸ್ಟವ್ ಆಫ್ ಮಾಡಿದ್ಮೇಲೆ ತಣ್ಣಗಾದ್ಮೇಲೆ ಒಂದು ಬಟ್ಲು ತೊಗೊಂಡಿದ್ದೀನಿ, ಸೋದಿಸೋದು ತೊಗೋಬೇಕು. ಅದರಲ್ಲಿ ಸೋದಿಸ್ಕೊಂಡು ಬಿಡಬೇಕು. ನೋಡಿ ಎಷ್ಟು ಕಲರ್ ಬಂದಿರುವಂಥದ್ದು ನೋಡಿ ಈ ನೀರಿಗೆ. ಇದೇ ನೀರು ನಮಗೆ ಸ್ಟ್ರಾಂಗಾಗಿ ಶಕ್ತಿ ಕೊಡುವಂಥ, ನ್ಯಾಚುರಲ್ ಆಗಿರೋ ಹೇರಿಗೆ ಒಳ್ಳೆ ಬಣ್ಣ ಕೊಡುವಂಥದ್ದು. ಇವಾಗ ನೀರು ತಗೊಂಡು ನಾವು ಏನು ಮಾಡಬೇಕಂದ್ರೆ ಒಂದು ಮತ್ತೆ ಅದೇ ಕಬ್ಬಿಣದ ಕಡಾಯಿ ತಗೋಬೇಕು. ಅದರಲ್ಲಿ ಇವಾಗ ಮಾಡಿರುವಂಥ ನೀರು ಹಾಕಿ, ಇದು ನಾವು ಕಬ್ಬಿಣದ ಬಾಣಲೆಯಲ್ಲಿ ಮಾಡೋದ್ರಿಂದ ನಮಗೆ ಕಲರ್ ಜಾಸ್ತಿ ಬರುವಂಥದ್ದು. ಅದಕ್ಕೆ ನಾನು ಇವಾಗ ನೆಲ್ಲಿಕಾಯಿ ಮೆಹಂದಿ ಪುಡಿ ಹಾಕ್ತಾ ಇರುವಂಥದ್ದು, ಅವಲ ಮೆಹಂದಿ ಪುಡಿ. ಅವಲ ಮೆಹಂದಿ ಪುಡಿ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡ್ಬಿಡಿ. ಈಗ ಇದ್ರ ಜೊತೆಗೆ ಹೀನಾ ಮೆಹಂದಿ ಪುಡಿ ಕೂಡ ಯೂಸ್ ಮಾಡಬೇಕು. ಇವೆರಡೂ ಕೂಡ ಯೂಸ್ ಮಾಡೋದ್ರಿಂದ ನಮಗೆ ಕಪ್ಪು ಬಣ್ಣ ಕಲರ್ ತುಂಬಾ ಚೆನ್ನಾಗಿ ಬರುವಂಥದ್ದು. ಹೀನಾ ಮೆಹಂದಿ, ನೆಲ್ಲಿಕಾಯಿ ಮೆಹಂದಿ ಎರಡೂ ಕೂಡ ಸಮ ಪ್ರಮಾಣದಲ್ಲೇ ಹಾಕಿ. ಇವಾಗ ನೋಡಿ, ಹಾಕಿದ ತಕ್ಷಣ ಮೆಹಂದಿ ಕಲರ್ ಯಾವ ರೀತಿ ಬಂದಿರುವಂಥದ್ದು. ಇದು ನಾವು ಹಾಗೇ ನಾವು ಬಿಡಬೇಕು. ಒಂದೆರಡು ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಇಲ್ಲಾಂದರೆ ನೀವು ರಾತ್ರಿ ಹೊತ್ತು ಬಿಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ರಾತ್ರಿ ಪೂರ್ತಿ ಇಡ್ತೀವಿ, ಅದು ಕಬ್ಬಿಣದ ಬಾಣಲೆಯಲ್ಲಿ ಕಬ್ಬಿಣದ ಅಂಶ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಹಾಗೆ ನಮಗೆ ಏನಾಗುತ್ತೆ, ಮೆಹಂದಿ ಕಲರ್ ಸ್ವಲ್ಪ ಗಾಢವಾಗಿ ಸಿಗುತ್ತೆ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ ರಾತ್ರಿ ಹೊತ್ತು ಪೂರ್ತಿ ಬಿಟ್ಬಿಡ್ತೀನಿ. ರಾತ್ರಿ ಹೊತ್ತು ಬಿಟ್ಟಿದ್ದೆ, ಬೆಳಗ್ಗೆ ಹೊತ್ತಿಗೆ ನಿಮಗೆ ತೋರಿಸ್ತಾ ಇರುವಂಥದ್ದು. ನೀವು ಬೆಳಗ್ಗೆ ತಲೆಗೆ ಹಚ್ಕೋಬೇಕಂದ್ರೆ ನೀವು ರಾತ್ರಿ ಖಂಡಿತವಾಗಿ ಈ ಥರ ರೆಡಿ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ಒಂದು ಐದು ನಿಮಿಷ ಬಿಟ್ಕೊಂಡು ಕೂಡ ನೀವು ಯೂಸ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು, ಕಲರ್ ತುಂಬಾ ಬರುತ್ತೆ ಅದು ಕೂಡ. ಇವಾಗ ಇದನ್ನು ರಾತ್ರಿ ಹೊತ್ತಿಗೆ ಬಿಟ್ಟಿದ್ದೆ, ಬೆಳಗ್ಗೆ ತನಕ ನೋಡಿ ಎಷ್ಟು ಗಾಢ ಕಪ್ಪು ಬಣ್ಣ ಬಂದಿರುವಂಥದ್ದು. ಈ ಥರ ನ್ಯಾಚುರಲಾಗಿ ಕಲರ್ ನಮಗೂ ಕೂಡ ಸಿಗಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಯಾವುದೇ ಕೆಮಿಕಲ್ಗಳ ಇಲ್ಲದೆ ಮಾಡ್ಕೋಬೇಕಲ್ವ, ಅದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಎಲ್ರಿಗೂ ಕೂಡ ಕೆಮಿಕಲ್ ಇರುವಂಥ ಮೆಹಂದಿಗಳು ಯೂಸ್ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಅವರಿಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಆ ರೀತಿ ಇದ್ದಾಗ ಅವರು ಬಿಳಿ ಕೂದಲು ಹಾಕಿ ಇಟ್ಕೊಂಡು ಎಲ್ಲಿಗಾದರೂ ಫಂಕ್ಷನ್ಗೆ ಹೋದರೂ ಕೂಡ ಅವರಿಗೆ ಏನಪ್ಪ ನನ್ನ ತಲೆಗೆ ಏನು ಹಚ್ಚಿದ್ರು ಕೂಡ ಇದೆ ಈ ಥರ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ, ಇದೆ ಏನು ಮಾಡಬೇಕಂತ ಅವರು ಕೂಡ ಯೋಚನೆ ಮಾಡ್ತಾನೆ ಇರ್ತಾರೆ. ಹಾಗಾದರೆ ಈ ಇದು ಮೆಹಂದಿ ತುಂಬಾ ಒಳ್ಳೆಯದು ಅನ್ಬೋದು. ಹಾಗಾದರೆ ಖಂಡಿತವಾಗಿ ನ್ಯಾಚುರಲಾಗಿ ಕೂಡ ನಾವು ನಮ್ಮ ಕೂದಲಿಗೆ ಬಣ್ಣ ಕೊಡ್ಬೋದು ವೀಕ್ಷಕರೇ. ಈ ಥರ ಯೂಸ್ ಮಾಡ್ತಾ ಹೋದರೆ ನಮ್ಮ ಕೂದಲು ನ್ಯಾಚುರಲಾಗಿ ಕಪ್ಪು ಆಗ್ತಾ ಬರುತ್ತೆ. ಹಾಗೆ ನಮಗೂ ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ.
ಈ ಥರ ನೀವು ಕೂಡ ನೆಸ್ಕೆಫೆ ಕಾಫಿ ಇದ್ದರೆ ಖಂಡಿತವಾಗಿ ಈ ಥರ ಯೂಸ್ ಮಾಡ್ಕೊಂಡು ನೋಡಿ. ಯಾಕಪ್ಪ ನಾವು ದುಡ್ಡು ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಬಿಡಲ್ಲ. ಮನೆಯಲ್ಲೇ ಟೂ ರುಪೀಸ್ ನೆಸ್ಕೆಫೆ ಕಾಫಿ ತಂದರೆ ಸಾಕು, ಇಷ್ಟು ಒಳ್ಳೆ ಬಣ್ಣ ಬಂದಿರುವಂಥ ಮೆಹಂದಿ ರೆಡಿ ಮಾಡ್ಕೋಬೋದು. ಹೇಗೆ ನೋಡಿ, ವಯಸ್ಸಾದವರು ಅಲ್ಲಿ ಸಣ್ಣ ಮಕ್ಕಳಿಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗುತ್ತೆ. ಅವರಿಗೂ ಕೂಡ ನಾವು ಯಾವುದೇ ಕೆಮಿಕಲ್ ಇರುವಂಥ ಮೆಹಂದಿ ಯೂಸ್ ಮಾಡೋದಕ್ಕೆ ಆಗಲ್ಲೇ ಆಗಲ್ಲ. ಹಾಗಾದರೆ ಮಕ್ಕಳಿಗೂ ಕೂಡ ಸಹಜವಾಗಿ ಈ ಮೆಹಂದಿ ಅಪ್ಲೈ ಮಾಡ್ಬೋದು. ಹಾಗೆ ನೋಡಿ, ಕೈ ಕೂಡ ಎಷ್ಟು ಕೆಂಪಗಾಗಿರುವಂಥದ್ದು. ನಾವು ಇನ್ನೂ ಹಾಗೆ ಬಿಡ್ತಾ ಹೋದರೆ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ಬರುವಂಥದ್ದು, ಶೈನಿಂಗ್ ಆಗಿ ಕೊಡುತ್ತೆ ಕೂದಲು ಕೂಡ. ಈ ಥರ ಮೆಹಂದಿ ಯೂಸ್ ಮಾಡಿ ನೋಡಿ, ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ಅನ್ಬೋದು. ಈ ಥರ ಇರುವಂಥ ಹೇರ್ ಪ್ಯಾಕು ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಿ. ನೀವು ತಲೆಗೆ ಹಚ್ಕೊಂಡು ಒಂದು ಗಂಟೆ ಎರಡು ಗಂಟೆಗಳ ಕಾಲ ಬಿಟ್ಕೊಂಡು ನಾರ್ಮಲಿ ಉಗುರು ಬೆಚ್ಚಗಿರುವಂಥ ನೀರಿಲ್ಲ ತಣ್ಣೀರಿನಿಂದ ಸ್ನಾನ ಮಾಡಿಕೊಂಡ್ರೆ ಸಾಕು. ತಲೆ ವಾಶ್ ಮಾಡಿಕೊಂಡು ಶಾಂಪುಗಳು ಯೂಸ್ ಮಾಡಿ ನೀವು ವಾಶ್ ಮಾಡೋದಕ್ಕೆ ಹೋಗಬೇಡಿ, ನಾರ್ಮಲಿ ನೀರಿನಿಂದಲೇ ವಾಶ್ ಮಾಡ್ಕೊಂಡ್ಬಿಡಿ. ಮತ್ತೆ ಒಂದೆರಡು ದಿವಸ ಆದಮೇಲೆ ನೀವು ಶಾಂಪು ಯೂಸ್ ಮಾಡ್ಬೋದು. ಇವಾಗ ನೋಡಿ, ನನ್ನ ಕೈ ಕೂಡ ವಾಶ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನನ್ನ ಕೈ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿರುವಂಥದ್ದು. ಹಾಗಾದರೆ ನಮ್ಮ ಕೂದಲಿಗೂ ಕೂಡ ತುಂಬಾ ಚೆನ್ನಾಗಿ ಕಲರ್ ಕೊಡುವಂಥದ್ದು. ಹಾಗಿದ್ರೆ ವೀಕ್ಷಕರೇ, ಯಾರೆಲ್ಲ ಹೊಸದಾಗಿರೋರು ಇದ್ರೋ ಅವ್ರು ಖಂಡಿತವಾಗಿ ವಿಡಿಯೋ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ವೀಕ್ಷಕರೇ, ಧನ್ಯವಾದ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.